ಈಗ ಸದನದಲ್ಲಿ ನಡೆದ ಘಟನೆಗಳು ಮಟ್ಟಿಗೆ ದಿನ ಸದನ ಬಹುಶಃ ಬಾಲ ಅತ್ಯುತ್ತಮವಾಗಿ ಸದನ ನಡೆದುಕೊಂಡು ಸುಮಾರು ಎಂಬತ್ತಕ್ಕಿಂತ ಅಧಿಕ ಸದಸ್ಯರು ಚರ್ಚೆ ಮಾಡಿ ಭಾಗವಹಿಸಿದ್ದಾರೆ ಕಳೆದ ಕೆಲವೊಂದು ಘಟನೆ ನಡೆದಿದ್ದು ಅತ್ಯಂತ ವಿಷಾದಿನೀಯ ಅದು ನಾನು ಸಭಾಧ್ಯಕ್ಷನಾಗಿ ನಾನು ಸಂವಿಧಾನದ ಪರವಾಗಿ ನಾನು ಇವತ್ತು ನಿಂತಿದ್ದೇನೆ ಸಂವಿಧಾನ ಗೌರವ ಉಳಿಸುವ ನಂದು ಸೊ ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಂಡಿದ್ದೇನೆ ಮತ್ತು ಆರೋಪ ಪ್ರತಿಯೊಬ್ಬ ಸ್ವಾಭಾವಿಕ ನ್ಯಾಯ ಅನ್ಯ ಅಂತೆಲ್ಲ ನ್ಯಾಯ ಏನಂತೇಳಿ ಜನಸಾಮಾನ್ಯ ಕಣ್ಣ ಮುಂದೆ ಇದೆ ಜನಸಾಮಾನ್ಯದ ತೀರ್ಮಾನ ಮಾಡ್ತಾರೆ ನೋಡಿ ಅದನ್ನು ನಾನು ಹೇಳಿದೆ ಅಲ್ಲ ಅದೆಲ್ಲ ಜನ ತೀರ್ಮಾನ ಮಾಡ್ತಾರೆ ಜನ ಸಾಮಾನ್ಯರು ಇವತ್ತು ನಿಮ್ಮ ಮುಖಾಂತರ ಏನು ನಡೆದಿದೆ ಯಾವ ರೀತಿ ಆ ಸಂವಿಧಾನದ ಪೀಠಕ್ಕೆ ಅಗೌರವ ಸಂದಿದೆ ಅದೆಲ್ಲ ಜನ ಇವತ್ತು ನೋಡಿದ್ದಾರೆ ಸೊ ನ್ಯಾಯವನ್ನು ತೀರ್ಮಾನುವಂಥ ಒಂದು ಜವಾಬ್ದಾರಿಯೂ ಈ ರಾಜ್ಯದ ಜನತೆ ಅದು ವಹಿಸ್ತ ವಿಶ್ವಾಸ ನನಗಿದೆ ನಾನು ಮಾತ್ರ ಸಂವಿಧಾನ ಪರವಾಗಿ ನಾನು ನಿಂತು ನನ್ನ ಕೆಲಸವನ್ನು ಮಾಡಿದ್ದೇನೆ ಅಲ್ಲ ಸರ್ ಈಗ ಆರು ತಿಂಗಳ ಅಮಾನತ್ಕೊಂಡಿದೆ ಸರ್ ಮುಂದೆ ಮಳೆಗಾಲದ ಅಧಿವೇಶನವರಿಗಿರೋಲ್ಲ ಯಾವುದು ಮಳೆಗಾಲ ಅಧಿವೇಶನ ಯಾವಾಗ ಏನಾಯ್ತು ಅಂತ ನಮ್ಗೆ ಗೊತ್ತಿಲ್ಲಲ್ಲ ಅದ ನಂತರ ತೀರ್ಮಾನ ಆಗೋದು ಅದು ಪ್ರಶ್ನೆ ಬೇರೆ ಸರಿ ಗಂಟು ಜನರ ಅಮಾನತ್ ಮಾಡಿದೆ ಈಗ ಸರ್ ಸದನದಲ್ಲಿ ನಡೆದ ಘಟನೆಗಳು ಎಷ್ಟರ ಮಟ್ಟಿಗೆ ಸರಿ ಏನು ಅಂತಂದ್ರೆ ಬಿ ಜೆ ಪಿ ಕೂಡ ನಿಧರ ಹಾಕಿ ಮುಗೀತು ಸರ್ ಸರಿಯುತ್ತ ಬಹುಶಃ ಬಾಲ ಅತ್ಯುತ್ತಮವಾಗಿ ಸದನ ನಡೆದುಕೊಂಡು ಸುಮಾರು ಎಂಬತ್ತಕ್ಕಿಂತ ಅಧಿಕ ಸದಸ್ಯರು ಚರ್ಚೆ ಮಾಡಿ ಭಾಗವಹಿಸಿದ್ದಾರೆ ಕಣೆಯದ ಕೆಲವೊಂದು ಘಟನೆ ನಡೆದಿದ್ದು ಅತ್ಯಂತ ವಿಷಾದನೀಯ ಅದು ನಾನು ಸಭಾಧ್ಯಕ್ಷನಾಗಿ ನಾನು ಸಂವಿಧಾನದ ಪರವಾಗಿ ನಾನು ಇವತ್ತು ನಿಂತಿದ್ದೇನೆ ಸಂವಿಧಾನ ಗೌರವ ಉಳಿಸುವ ನಂದು ಸೊ ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಂಡಿದ್ದೇನೆ ಮತ್ತೆ ಆರೋಪ ಪ್ರತಿಯೋಪ ಸ್ವಾಭಾವಿಕ ನ್ಯಾಯ ಅನ್ಯಾಯ ಅಂತೆಲ್ಲ ನ್ಯಾಯ ಏನಂತೇಳಿ ಜನಸಾಮಾನ್ಯ ಕಣ್ಣ ಮುಂದೆ ಇದೆ ಜನಸಾಮಾನ್ಯದ ತೀರ್ಮಾನ ಮಾಡ್ತಾರೆ ನೋಡಿ ಅದನ್ನು ನಾನು ಹೇಳಿದೆ ಅಲ್ಲ ಅದೆಲ್ಲ ಜನ ತೀರ್ಮಾನ ಮಾಡ್ತಾರೆ ಜನ ಸಾಮಾನ್ಯರು ಇವತ್ತು ನಿಮ್ಮ ಮುಖಾಂತರ ಏನು ನಡೆದಿದೆ ಯಾವ ರೀತಿ ಆ ಸಂವಿಧಾನದ ಪೀಠಕ್ಕೆ ಅಗೌರವ ಸಂದಿದೆ ಅದೆಲ್ಲ ಜನ ಇವತ್ತು ನೋಡಿದ್ದಾರೆ ಸೊ ನ್ಯಾಯವನ್ನು ತೀರ್ಮಾನಂತ ಒಂದು ಜವಾಬ್ದಾರಿಯು ಈ ರಾಜ್ಯದ ಜನತೆ ಅದು ವಹಿಸ್ತಾ ವಿಶ್ವಾಸ ನನಗಿದೆ ನಾನು ಮಾತ್ರ ಸಂವಿಧಾನ ಪರವಾಗಿ ನಾನು ನಿಂತು ನನ್ನ ಕೆಲಸವನ್ನು ಮಾಡಿದ್ದೇನೆ ಅಲ್ಲ ಸರ್ ಈಗ ಆರು ತಿಂಗಳ ಅಮಾನೆ ಸರ್ ಮುಂದೆ ಮಳೆಗಾಲದ ಅಧಿವೇಶನ್ ಯಾವುದು ಮಳೆಗಾಲ ಅಧಿವೇಶನ ಯಾವಾಗ ಏನಾಗ್ತದೆ ಅಂತ ನಮ್ಗೆ ಗೊತ್ತಿಲ್ಲ ಅದರ ನಂತರ ತೀರ್ಮಾನ ಆಗುವ ಅದು ಪ್ರಶ್ನೆ ಬೇರೆ ಸದನದಲ್ಲಿ ನಡೆದ ಘಟನೆಗಳು ಬಹುಶಃ ಬಾಲ ಅತ್ಯುತ್ತಮವಾಗಿ ಸದನ ನಡೆದುಕೊಂಡು ಸುಮಾರು ಎಂಬತ್ತಕ್ಕಿಂತ ಅಧಿಕ ಸದಸ್ಯರು ಚರ್ಚೆ ಮಾಡಿ ಭಾಗವಹಿಸಿದ್ದಾರೆ ಕಣೆಯದ ಕೆಲವೊಂದು ಘಟನೆ ನಡೆದಿದ್ದು ಅತ್ಯಂತ ವಿಷಾದಿನೀಯ ಅದು ನಾನು ಸಭಾಧ್ಯಕ್ಷನಾಗಿ ನಾನು ಸಂವಿಧಾನದ ಪರವಾಗಿ ನಾನು ಇವತ್ತು ನಿಂತಿದ್ದೇನೆ ಸಂವಿಧಾನ ಗೌರವ ಉಳಿಸುವ ನಂದು ಸಂವಿಧಾನ ಬದ್ಧವಾಗಿ ನಾನು ನಡ್ಕೊಂಡಿದ್ದೇನೆ ಮತ್ತೆ ಆರೋಪ ಪ್ರತಿಯೊಬ್ಬ ಸ್ವಾಭಾವಿಕ ನ್ಯಾಯ ಅನ್ಯಾಯಲ್ಲ ನ್ಯಾಯ ಏನಂತೇಳಿ ಜನಸಾಮಾನ್ಯ ಕಣ್ಣ ಮುಂದೆ ಇದೆ ಜನಸಾಮಾನ್ಯದ ತೀರ್ಮಾನ ಮಾಡ್ತಾರೆ ನೋಡಿ ಅದನ್ನ ಹೇಳಿದೆ ಅಲ್ಲ ಅದೆಲ್ಲ ಜನ ತೀರ್ಮಾನ ಮಾಡ್ತಾರೆ ಜನ ಸಾಮಾನ್ಯರು ಇವತ್ತು ನಿಮ್ಮ ಮುಖಾಂತರ ಏನು ನಡೆದಿದೆ ಯಾವ ರೀತಿ ಆ ಸಂವಿಧಾನದ ಪೀಠಕ್ಕೆ ಅಗೌರವ ಸಂದಿದೆ ಅದೆಲ್ಲ ಜನ ಇವತ್ತು ನೋಡಿದ್ದಾರೆ ಸೊ ನ್ಯಾಯ ನ್ಯಾಯವನ್ನು ತೀರ್ಮಾನುವಂಥ ಒಂದು ಜವಾಬ್ದಾರಿಯೂ ಈ ರಾಜ್ಯದ ಜನತೆ ಅದು ವಹಿಸ್ತಾ ವಿಶ್ವಾಸ ನನಗಿದೆ ನಾನು ಮಾತ್ರ ಸಂವಿಧಾನ ಪರವಾಗಿ ನಾನು ನಿಂತು ನನ್ನ ಕೆಲಸವನ್ನು ಮಾಡಿದ್ದೇನೆ ಅಲ್ಲ ಸರ್ ಈಗ ಆರು ತಿಂಗಳ ಅಮಾನ ತೊಂದರೆ ಸರ್ ಮುಂದೆ ಮಳೆಗಾಲದ ಅಧಿವೇಶನ ಯಾವುದು ಮಲೆಗಾಲ ಅಧಿವೇಶನ ಯಾವಾಗ ಏನಾಗ್ತದೆ ಅಂತ ನಮ್ಗೆ ಗೊತ್ತಿಲ್ಲ ಅದ ನಂತರ ತೀರ್ಮಾನ ಆಗುವುದು ಅದು ಪ್ರಶ್ನೆ ಬೇರೆ